ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ರಾಜ್ಯದಲ್ಲಿ ಕೊರೋನಾ ಟೆನ್ಷನ್ ಹೆಚ್ಚಾಗ್ತಿದ್ದು ದಿನೇ ದಿನೇ ಕೊರೋನಾ ಭೀತಿ ಹೆಚ್ಚಾಗ್ತಾನೆ ಇದೆ. ರಾಜ್ಯದಲ್ಲಿ ಶಿಕ್ಷಣ ಇಲಾಖೆಯಿಂದ ಈಗ ಹೊಸ ಗೈಡ್ ಲೈನ್ಸ್ ಒಂದು ಹೊರ ಬೀಳ್ತಾ ಇದ್ದಾವೆ. ಈಗ ಶಿಕ್ಷಣ ಇಲಾಖೆ ಹೊಸ ಮಾರ್ಗಸೂಚಿಗಳನ್ನ ಹೊರ ಹಾಕ್ತಾ ಇದೆ. ರಾಜ್ಯದಲ್ಲಿ ಶಾಲೆಗಳು ಪುನರಾರ ಪುನರಾರಂಭದ ಬೆನ್ನಲ್ಲೇ ಈಗ ಕೊರೋನಾ ಹೊಸ ರೂಲ್ಸ್ ಗಳನ್ನ ಎಲ್ಲಾ ಶಾಲೆಗಳಿಗೆ, ರಾಜ್ಯದಲ್ಲಿರುವಂತಹ ಎಲ್ಲಾ ಶಾಲೆಗಳಿಗೆ ಹೊಸ ರೂಲ್ಸ್ ಅನ್ನ ನೀಡಲಾಗ್ತಾ ಇದೆ. ಹಾಗಿದ್ರೆ ಯಾವುವು ಹೊಸ ರೂಲ್ಸ್, ಬನ್ನಿ ನೋಡ್ಕೊಂಡ್ ಬರೋಣ. ರಾಜ್ಯದಲ್ಲಿ ಕೊರೋನಾ ಟೆನ್ಷನ್ಗೆ ಹೊಸ ಗೈಡ್ ಲೈನ್ಸ್ ಅನ್ನ ಹೊರಬೀಳ್ತಾ ಇದ್ದಾವೆ. ಶಿಕ್ಷಣ ಇಲಾಖೆಯಿಂದ ಶಾಲೆಗಳಿಗೆ ಮಾರ್ಗಸೂಚಿಯನ್ನ ಈಗ ನೀಡಲಾಗ್ತಾ ಇದೆ. ಶಾಲೆ ಪುನರಾರಂಭ ಬೆನ್ನಲ್ಲೇ ಈಗ ಹೊಸ ರೂಲ್ಸ್ ಅನ್ನ ಹೊರ ಹಾಕ್ಲಾಗ್ತಾ ಇದೆ. ಪೋಷಕರೇ, ನಿಮ್ಮ ಮಕ್ಕಳು ಏನ್ ಮಾಡ್ಬೇಕು ಹಾಗಿದ್ರೆ ಶಿಕ್ಷಣ ಇಲಾಖೆ ತಿಳಿಸಿದೆ. ಜ್ವರ, ಕೆಮ್ಮು, ನೆಗಡಿ ಇದ್ರೆ ನೀವು ಶಾಲೆಗೆ ಕಳಿಸುವಂತಿಲ್ಲ ಮಕ್ಕಳಿಗೆ. ವೈದ್ಯರ ಸಲಹೆಯಂತೆ ಸೂಕ್ತ ಚಿಕಿತ್ಸೆಯನ್ನ ನೀವು ನಿಮ್ಮ ಮಕ್ಕಳಿಗೆ ನೀಡಬೇಕು ಅಂತ ಈಗ ಶಿಕ್ಷಣ ಇಲಾಖೆ ಗಡುವನ್ನ ಹೊರಡಿಸ್ತಾ ಇದೆ. ಇನ್ನು ಮಕ್ಕಳು ಗುಣಮುಖವಾದ ನಂತರ ನೀವು ಶಾಲೆಗೆ ಕಳಿಸ್ಬೇಕು. ಸಿಬ್ಬಂದಿ ಸೋಂಕಿತರಾಗಿದ್ರೆ ಏನ್ ಮಾಡ್ಬೇಕು, ಅಗತ್ಯ ಕ್ರಮವನ್ನ ಕೈಗೊಳ್ಬೇಕು ಸಿಬ್ಬಂದಿಗಳು ಸೋಂಕಿತವಾಗಿದ್ರೆ. ಐದು ಅಂಶಗಳ ಮಾರ್ಗಸೂಚಿಯನ್ನ ಈಗ ಹೊರಡಿಸಿದೆ, ಆದೇಶವನ್ನ ಹೊರಡಿಸಲಾಗಿದೆ. ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು ಈಗ ಈ ಒಂದು ಲೈನ್ ಏನು ಗೈಡ್ ಲೈನ್ ಅನ್ನ ಹೊರಡಿಸಿದ್ದಾರೆ, ಆ ಒಂದು ಸೂಚನೆಯ ಮೇರೆಗೆ ಎಲ್ಲಾ ಒಂದು ರೂಲ್ಸ್ ಗಳನ್ನ ಪಾಲಿಸಬೇಕು. ಇನ್ನು ಕೊರೋನಾ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ಮುಂಚಿತವಾಗಿ ಕ್ರಮವನ್ನ ಕೈಗೊಳ್ಳುವ ರೀತಿಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಗೈಡ್ ಲೈನ್ಸ್ ಅನ್ನ ಈಗ ಹೊರಡಿಸಿದೆ.
ಏನು ಏನ್ ಗೈಡ್ ಲೈನ್ಸ್ ಹೊರಡಿಸಿದೆ ಎನ್ನುವುದನ್ನ ಈಗ ನೀವು ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು. ಮಕ್ಕಳು ಯಾವ ರೀತಿಯಾಗಿ ನೀವು ಅವರು ಮಾಸ್ಕ್ ಹಾಕೊಂಡು ಯಾವ ರೀತಿಯಾಗಿ ಇವೆಲ್ಲ ಹಳೆಯ ದೃಶ್ಯಗಳಾಗ್ತವೆ. ಆದ್ರೆ ಈಗ ಏನ್ ಗೈಡ್ ಲೈನ್ಸ್ ಅನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ, ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿರುವಂತಹ ಗೈಡ್ ಲೈನ್ ಅನ್ನ ರಾಜ್ಯ ಸರ್ಕಾರ ಹೊರಡಿಸಿದೆ, ಏನೇನ್ ಗೈಡ್ ಲೈನ್ಸ್ ಅನ್ನ ಹೊರಡಿಸಿದೆ. ಹಾಗಿದ್ರೆ ಐದು ಅಂಶಗಳ ಗೈಡ್ ಲೈನ್ಸ್ ಅನ್ನ ಈಗ ಹೊರಡಿಸಲಾಗಿದೆ. ಐದು ಮಾರ್ಗಸೂಚಿಯನ್ನ ಈಗ ಹೊರಡಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರು ಗೈಡ್ ಲೈನ್ಸ್ ಅನ್ನ ಈಗ ಹೊರಡಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಸಂಖ್ಯೆ ಹೆಚ್ಚಳ ಆಗ್ತಾನೆ ಇದೆ. ಹೀಗಾಗಿ ಮುಂಚಿತವಾಗಿ ಕ್ರಮವನ್ನ ಕೈಗೊಳ್ಳುವ ರೀತಿಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಗೈಡ್ ಲೈನ್ಸ್ ಅನ್ನ ಹೊರಡಿಸಿದೆ. ಏನೇನ್ ಗೈಡ್ ಲೈನ್ಸ್ ಎನ್ನುವುದನ್ನ ನೀವು ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಶಿಕ್ಷಣ ಇಲಾಖೆ ವತಿಯಿಂದ ಕೂಡ ಹೇಳಲಾಗ್ತಾ ಇದೆ. ಏನೇನ್ ಗೈಡ್ ಲೈನ್ಸ್ ಅಂತ ನಮ್ ಸ್ಕ್ರೀನ್ ಮೇಲೆ ಈಗ ನಿಮ್ಗೆ ತೋರಿಸ್ತೀವಿ ನೋಡಿ, ಯಾವ್ಯಾವ ಗೈಡ್ ಲೈನ್ಸ್ ಅನ್ನ ಹಾಕಿದ್ದಾರೆ. ಹಾಗಿದ್ರೆ ಸರ್ಕಾರದ ವತಿಯಿಂದ, ಶಿಕ್ಷಣ ಇಲಾಖೆ ವತಿಯಿಂದ ಯಾವ್ಯಾವ ಗೈಡ್ ಲೈನ್ಸ್ ಅನ್ನ ಹೊರಡಿಸಲಾಗಿದೆ ಎಂಬುದನ್ನ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರ್ಬೋದು. ಮಕ್ಕಳಿಗೆ ಜ್ವರ, ಕೆಮ್ಮು, ನೆಗಡಿ ಲಕ್ಷಣಗಳಿದ್ರೆ ಮಕ್ಕಳನ್ನ ನೀವು ಶಾಲೆಗೆ ಕಳುಹುವಂತ ಕಳಿಸುವಂತೆ ಇಲ್ಲ, ನೀವು ಕಡಾಖಂಡಿತವಾಗಿ ಮಕ್ಕಳನ್ನ ಶಾಲೆಗೆ ಕಳಿಸುವಂತಿಲ್ಲ ಅಂತ ಶಿಕ್ಷಣ ಇಲಾಖೆನೇ ಈಗ ಗಡುವನ್ನ ಹೊರಡಿಸಿದೆ. ಇನ್ನು ಶಾಲೆಯಲ್ಲಿ ಸೋಂಕಿನ ಲಕ್ಷಣ ತಿಳಿದು ಬಂದ್ರೆ ಪತ್ತೆ ಹಚ್ಚಬೇಕು. ಯಾರಿಗಾದ್ರೂ ಏನಾದ್ರೂ ಸ್ವಲ್ಪ ಹುಷಾರಿಲ್ಲ ಅಂತ ಅಂದ್ರೂ ಅಲ್ಲಿನ ಶಿಕ್ಷಕರು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀವು ತಿಳಿದುಕೊಳ್ಬೇಕು. ಆಗ ಮಕ್ಕಳ ಪೋಷಕರಿಗೂ ಕೂಡ ಶಾಲೆಯಲ್ಲಿರುವಂತಹ ಶಿಕ್ಷಕರು ಶಾಲೆಗೆ ಮಗು ಬಂದಿರುವಂತಹ ಏನ್ ಮಗು ಬಂದಿರುತ್ತೆ ಆ ಮಗುಗೆ ಏನ್ ಹುಷಾರಿರಲ್ಲ ಅಂತಹ ಪೋಷಕರಿಗೆ ನೀವು ಅವರಿಗೆ ಈ ವಿಚಾರವನ್ನ ತಿಳಿಸ್ಬೇಕು. ನಿಮ್ಮ ಮಕ್ಕಳಿಗೆ ಈ ರೀತಿ ಆಗಿದೆ, ನೀವು ತಜ್ಞರ ಸಲಹೆಯನ್ನ ಕೊಡಿಸಿ ಅವರಿಗೆ ಹುಷಾರಾಗುವವರೆಗೂ ಶಾಲೆಗೆ ಕಳಿಸಬೇಡಿ ಅಂತ ನೀವು ಮಾರ್ಗಸೂಚಿಯನ್ನ ಹೊರಡಿಸ್ಬೇಕು. ಅಂದ್ರೆ ಏನು ಶಿಕ್ಷಕರಿರ್ತಾರೆ ಶಾಲೆಯಲ್ಲಿ, ಅವರು ಪೋಷಕರಿಗೆ ನೀವು ಈ ಒಂದು ಮಾಹಿತಿಯನ್ನ ತಿಳಿಸ್ಬೇಕು. ಸುರಕ್ಷಿತವಾಗಿ ಮಕ್ಕಳನ್ನ ಅವರೊಂದಿಗೆ ನೀವು ಕಳಿಸ್ಕೊಡ್ಬೇಕು. ಶಾಲೆಯ ಸಿಬ್ಬಂದಿಗಳು ಏನಿರ್ತಾರೆ, ಟೀಚರ್ಸ್ಗಳು, ಅವರು ಮಕ್ಕಳನ್ನ ಪೋಷಕರಿಗೆ ಆ ಪೋಷಕರೊಂದಿಗೆ ನೀವು ಕಳಿಸ್ಕೊಡ್ಬೇಕು. ನಿಮ್ಮ ಮಕ್ಕಳಿಗೆ ಈ ರೀತಿ ಆಗ್ತಾ ಇದೆ, ನೀವು ಸ ಸಲಹೆಯನ್ನ ತೆಗೆದುಕೊಳ್ಳಿ, ತಜ್ಞರೊಂದಿಗೆ ನೀವು ಚಿಕಿತ್ಸೆಯನ್ನ ಒದಗಿಸಿ ಅಂತ ನೀವು ಹೇಳ್ಬೇಕು, ಅವ್ರಿಗೆ ಹೇಳಿ ಕಳಿಸ್ಬೇಕು. ಇನ್ನು ಏನಾದ್ರೂ ಅವರಲ್ಲಿ ಅಸ್ತವ್ಯಸ್ತ ಆಗೊಂಡ್ರೆ, ಏನೋ ಆದ್ರೆ ಸಡನ್ ಆಗಿ ನೀವು ಹಾಸ್ಪಿಟ್ಲಿಗೆ ಅವ್ರನ್ನ ಕರ್ಕೊಂಡು ಹೋಗ್ಬೋದು ಅಂತ ಈಗ ಸಲಹೆಯನ್ನ ನೀಡಿದೆ, ಮಾರ್ಗಸೂಚಿಯನ್ನ ಹೊರಡಿಸಲಾಗ್ತಾ ಇದೆ. ಇನ್ನು ಇದ್ರ ಬಗ್ಗೆ ಶಿಕ್ಷಣ ಇಲಾಖೆ ಇಷ್ಟೆಲ್ಲ ಒಂದು ಕ್ರಮವನ್ನ ಕೈಗೊಳ್ತಾ ಇದೆ. ಯಾಕಂದ್ರೆ ಕೊರೋನಾ ಭೀತಿ, ಕೊರೋನಾ ಮಹಾಮಾರಿ ಯಾ ಎಷ್ಟರ ಮಟ್ಟಿಗೆ ನಮ್ಮ ಒಂದು ಇಡೀ ವಿಶ್ವವನ್ನೇ ಸ್ತಬ್ಧ ಮಾಡಿತ್ತು ಅಂತ ನೀವು ಹಿಂದಿನ ಕಾಲ್ ಅಂದ್ರೆ ಹಿಂದೆ ಎರಡ್ ಮೂರು ವರ್ಷದ ಹಿಂದೆ ಹೋಗೋ ಹಿಂದೆ ನೆನಪಿಸ್ಕೊಂಡ್ರೆ ಗೊತ್ತಾಗುತ್ತೆ ಎಷ್ಟು ಸ್ತಬ್ಧವಾಗಿತ್ತು, ನಮ್ಮ ಮಕ್ಕಳು ಯಾವ್ಯಾವ ಸ್ಥಿತಿಗೆ ಹೋಗಿದ್ರು, ಎಷ್ಟೋ ಜನರು ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಹೀಗಾಗಿ ಮುಂಚಿತವಾಗಿಯೇ ಈಗ ಆಲ್ರೆಡಿ ವೆದರ್ ಈ ರೀತಿ ಇರೋದ್ರಿಂದ ಕೊರೋನಾ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಕೊರೋನಾ ಸಂಖ್ಯೆ ಎಷ್ಟರ ಮಟ್ಟಿಗೆ ಹೆಚ್ಚಳ ಆಗ್ತಾ ಇದೆ ಅಂತ ನೀವು ಗಮನಿಸ್ತಾ ಇರ್ಬೋದು. ಹಾಗಾಗಿ ಈಗ ಹೆಂಗಿದ್ರೂ ಪುನರಾರಂಭ ಆಗಿದಾವೆ ಶಾಲೆಗಳು. ಪುನರಾರಂಭಗೊಂಡು ಮಕ್ಕಳಲ್ಲಿ ಇನ್ನ ಸೋಂಕು ಹೆಚ್ಚಾಗಿ ಅಥವಾ ಮಕ್ಕಳಲ್ಲಿ ಏನಾದ್ರೂ ಸೋಂಕು ಕಾಣಿಸ್ಕೊಂಡ್ರೆ ಮತ್ತೆ ಅದರ ಭೀತಿ ತಡಿಯಕ್ಕಾಗಲ್ಲ ಮಕ್ಕಳಲ್ಲಿ. ಯಾಕಂದ್ರೆ ಮೊದಲೇ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ. ಹೀಗಾಗಿ ಮುಂಚಿತವಾಗಿಯೇ ಕ್ರಮವನ್ನ ಕೈಗೊಳ್ಬೇಕು. ಇನ್ನು ಮಾಸ್ಕ್ ಅನ್ನು ಕೂಡ ಕಡ್ಡಾಯವಾಗಿ ಧರಿಸಿಕೊಂಡು ಹೋಗ್ಬೇಕು ಮಕ್ಕಳು ಶಾಲೆಗೆ. ಈ ರೀತಿ ಆಗಿರುವಂತಹ ಕೆಲವು ರೂಲ್ಸ್ ಗಳನ್ನ ಈಗ ಶಿಕ್ಷಣ ಇಲಾಖೆ ಹೊರಡಿಸಿದೆ. ಇದೇ ರೂಲ್ಸ್ ಗಳನ್ನ ಈಗ ಎಲ್ಲಾ ಶಾಲೆಗಳಲ್ಲಿ ಕಟ್ಟುನಿಟ್ಟಾಗಿ ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಕೂಡ ಗಡುವನ್ನ ಹೊರಡಿಸಲಾಗಿದೆ. ಇನ್ನು ಇದರ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ರೋಹನ್ ನಮ್ ಜೊತೆ ಈಗ ಜಾಯಿನ್ ಆಗ್ತಾ ಇದ್ದಾರೆ. ರೋಹನ್, ಬೆಂಗಳೂರು ಸೇರಿದಂತೆ ಕೆಲವೆಡೆ ಕೊರೋನಾ ಹೆಚ್ಚಳ ಆಗ್ತಾ ಇದೆ. ಕೊರೋನಾ ಮಹಾಮಾರಿ ಎಷ್ಟೆಲ್ಲ ಅವಾಂತರವನ್ನ ಸೃಷ್ಟಿ ಮಾಡಿತ್ತು ಅಂತ ನೀವು ನೋಡ್ಬೋದು. ಇನ್ನು ರಾಜ್ಯದ ಕೆಲವು ಭಾಗಗಳಲ್ಲೂ ಕೂಡ ಸೋಂಕು ಹೆಚ್ಚಳ ಆಗ್ತಾ ಇದೆ. ಈ ಒಂದು ಸೋಂಕು ಹೆಚ್ಚಳವಾದ ಬೆನ್ನಲ್ಲೇ ಎಲ್ಲಾ ರಾಜ್ಯದಲ್ಲಿ ಶಾಲಾ ಕಾಲೇಜುಗಳು ಆರಂಭಗೊಂಡಿದೆ. ಇನ್ನು ಯಾವ ಯಾವ್ಯಾವ ರೂಲ್ಸ್ ಗಳನ್ನ ಫಾಲೋ ಮಾಡಬೇಕು, ಏನೇನು ಒಂದು ಮುನ್ನೆಚ್ಚರಿಕೆಯ ಕ್ರಮವನ್ನ ಶಿಕ್ಷಣ ಇಲಾಖೆ ನೀಡಿದೆ, ಇದ್ರ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್ ಏನಿದೆ ರೋಹನ್?
ಏನು ಕರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಇದರ ಬೆನ್ನಲ್ಲೇ ಮೇ ಇಪ್ಪತ್ತೊಂಬತ್ತರಂದು ಕೆಲವಷ್ಟು ಅನುದಾನ ರಹಿತ ಮತ್ತು ಸರ್ಕಾರಿ ಶಾಲೆಗಳ ಪುನರಾರಂಭಗೊಂಡಿದೆ. ಇದರ ಜೊತೆಗೆ ನಿನ್ನೆ ಕೂಡ ಹಲವು ಖಾಸಗಿ ಶಾಲೆಗಳಲ್ಲಿ ಪುನರಾರಂಭಗೊಂಡಿದ್ದು, ಸಾಕಷ್ಟು ಜನ ಮಕ್ಕಳಿಗೆ ಶಾಲೆಗಳಲ್ಲಿ ಕೆಮ್ಮು ನೆಗಡಿ ಕಂಡು ಬರುತ್ತದೆ. ಯಾಕಂತಂದ್ರೆ ಈ ವೆದರ್ ಕೂಡ ಚೇಂಜ್ ಆಗ್ತಾ ಇದ್ದು, ಇದೇ ಕಾರಣಕ್ಕಾಗಿ ಮಕ್ಕಳಿಗೆ ನೆಗಡಿ, ಕೆಮ್ಮು ಮತ್ತು ಜ್ವರ ಬರುವುದು ಸರ್ವೇ ಸಾಮಾನ್ಯವಾಗಿರ್ತದೆ. ಅಂಥದ್ರಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಕರೋನಾ ಟೆಸ್ಟ್ ಮಾಡಿಸುವುದರಲ್ಲಿ ಹೀಗಾಗಿ ಈ ಕಾರಣಕ್ಕಾಗಿಯೇ ಶಾಲಾ ಶಿಕ್ಷಣ ಇಲಾಖೆ ಅದು ಮಾರ್ಗಸೂಚಿಗಳನ್ನು ಈಗಾಗಲೇ ಹೊರಡಿಸಿರುವಂಥದ್ದು. ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇರುವಂತಹ ಕಾರಣಕ್ಕಾಗಿ ಅವರಿಗೆ ಬೇಗ ಇಮ್ಯುನಿಟಿ ಹೆಚ್ಚಿಗೆ ಆಗುವ ಒಂದು ಕಾರಣಕ್ಕಾಗಿ ಶಾಲೆಗಳಲ್ಲಿ ಶಿಕ್ಷಕರು ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಇದರ ಗಮನ ಹರಿಸ ಗಮನದಲ್ಲಿ ಇಟ್ಕೊಂಡು ಆ ನಿಟ್ಟಿನಲ್ಲಿ ಈಗ ಎಲ್ಲ ಮಾರ್ಗಸೂಚಿಗಳನ್ನು ಹೊರಡಿಸಿ ಅದರಲ್ಲಿ ಶಿಕ್ಷಕರು ಏನು ಮಾಡಬೇಕು, ಅದರ ಜೊತೆಗೆ ಪೋಷಕರು ಏನು ಮಾಡಬೇಕು ಎನ್ನುವಂಥದ್ದು ಮಾಹಿತಿಯನ್ನು ಕೂಡ ಮಾರ್ಗಸೂಚಿಯಲ್ಲಿ ಹೊರಡಿಸಿದ್ದಾರೆ. ಹಾಗಿದ್ರೆ ಶಿಕ್ಷಕರು ಏನು ಮಾಡಬೇಕು, ಶಾಲೆಯಲ್ಲಿ ಬಂದಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಆರೋಗ್ಯದಲ್ಲಿ ಕಷ್ಟವಾಗ್ತದೆ ಅನ್ನುವಂಥದ್ದು ಕೂಡ ಇದರಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಹಾಗಾಗಿ ಕೆಮ್ಮು, ನೆಗಡಿ, ಜ್ವರ ಮತ್ತು ಏನಾದರೂ ಕಂಡು ಬಂದರೆ ಅಂಥ ಸಂದರ್ಭದಲ್ಲಿ ಅವರಿಗೆ ಕಡೆ ಗಮನ ಹರಿಸಿ ಪೋಷಕರಿಗೂ ತಕ್ಷಣ ಮಾಹಿತಿಯನ್ನು ನೀಡಿ ಅನಂತರ ಕರೆ ಮಾಡಿ ಕರೆಸಿಕೊಂಡು ಅವರೊಂದಿಗೆ ಮಕ್ಕಳನ್ನು ಕರೆಸಿ ಕಳಿಸುವಂತಹ ಕೆಲಸವನ್ನು ಮಾಡಬೇಕಂತ. ಇದರ ಜೊತೆಗೆ ಪೋಷಕರು ಕೂಡ ಮಕ್ಕಳ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ, ಏನು ಸಲಹೆಗಳನ್ನು ನೀಡ್ತಾರೆ, ಅದರ ಮೂಲಕ ಮಕ್ಕಳಿಗೆ ಚಿಕಿತ್ಸೆಯನ್ನು ಕೂಡ ದೊರಕಿಸಬೇಕು ಎನ್ನುವಂತಹ ಮಾಹಿತಿಯನ್ನು ಇದೀಗ ಶಿಕ್ಷಣ ಇಲಾಖೆ ನೀಡಿದೆ. ಅದರ ಜೊತೆಗೆ ಶಾಲೆಯಲ್ಲಿರುವಂತಹ ಸಿಬ್ಬಂದಿಗಳು ಕೂಡ ಇರ್ತಾರೆ, ಶಿಕ್ಷಕರ ಜೊತೆ ಹಾಗಾಗಿ ಶಿಕ್ಷಕರು ಕೂಡ ಇರ್ತಾರೆ. ಇವರಿಗೆ ಜ್ವರ, ಕೆಮ್ಮು, ನೆಗಡಿ ಯಾವುದೇ ಕಾಯಿಲೆಗಳು ಕಂಡು ಬಂದರೆ ಅವರ ಚಿಕಿತ್ಸೆಯನ್ನು ಪಡೆಯಬೇಕು, ಮಕ್ಕಳಿಂದ ದೂರ ಇರಬೇಕು ಮತ್ತು ಶಾಲೆಯಲ್ಲಿ ಯಾವ ರೀತಿ ಆಗಿರುವ ಕ್ರಮಗಳನ್ನು ಕೈಗೊಳ್ಳಬೇಕು ಎಂಬುದನ್ನು ಈಗಾಗಲೇ ಮಾರ್ಗಸೂಚಿಯಲ್ಲಿ ತಿಳಿಸಿರುವಂಥದ್ದು. ಒಟ್ಟಾರೆ ಕರೋನಾ ಹೆಚ್ಚಾಗ್ತಾ ಇರುವ ಕಾರಣಕ್ಕಾಗಿ ಕರೋನಾ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದು, ಇದರ ಜೊತೆಗೆ ಪಾಸಿಟಿವ್ ಕೂಡ ಇಪ್ಪತ್ತೆಂಟು ಪರ್ಸೆಂಟ್ವರೆಗೆ ಈಗ ರಾಜ್ಯದಲ್ಲಿ ಕಂಡು ಬಂದಿದೆ. ಜೊತೆಗೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲೂ ಕೂಡ ಮುಖ್ಯವಾಗಿ ಒಬ್ಬರು ಸಾವನ್ನಪ್ಪಿದ್ದಾರೆ. ಈ ಕಾರಣಕ್ಕಾಗಿ ಸರ್ಕಾರ ಸಾಕಷ್ಟು ಮಾರ್ಗಸೂಚಿಗಳನ್ನು ಹರಡಿಸುವ ಮೂಲಕ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಶಾಲಾ ಮಕ್ಕಳಿಗೆ ಮಂಡಳಿ ಕ್ರಮಗಳನ್ನು ತೆಗೆದುಕೊಳ್ಳುವುದಕ್ಕೆ ಮುಂದಾಗಿರುವಂಥದ್ದು. ಶ್ರೀರಕ್ಷಾ.
ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಇದು ಸದಾನಂದರೊಂದಿಗೆ.